ವಿಕ್ರಮಾದಿತ್ಯ ಹಾಗೂ ಬೇತಾಳ- ಪ್ರಸಂಗ 7 ಅದಲು ಬದಲು. ವಿಕ್ರಮಾದಿತ್ಯನು ಮತ್ತೆ ಮರವನ್ನೇರಿ ಶವವನ್ನು ಭುಜದ ಮೇಲೆ ಹಾಕಿಕೊಂಡು ಮರದಿಂದಿಳಿದು ಮೌನವಾಗಿ ಸನ್ಯಾಸಿಯಿರುವಲ್ಲಿಗೆ ಹೋಗತೊಡಗಿದನು. ಆಗ ಶವದಲ್ಲಿದ್ದ ಬೇತಾಳ ಅವನಿಗೆ ಈ ಕೆಳಗಿನ ಕಥೆಯನ್ನು ಹೇಳತೊಡಗಿತು. ಪೂರ್ವದಲ್ಲಿ ಬ್ರಹ್ಮಪುರಿಯಲ್ಲಿ ನರಸಯ್ಯ ಎಂಬ ಓರ್ವ ಕಟ್ಟಿಗೆ ಮಾರುವವನು ಇದ್ದನು. ಅವನಿಗೆ ಬಹಳ ವರ್ಷಗಳ ಕಾಲ ಮಕ್ಕಳಾಗಿರಲಿಲ್ಲ. ಕಡೆಗೆ ಅವನು ತನ್ನ ಮನೆದೇವರಿಗೆ ಹರಕೆಯನ್ನು ಹೊರಲು ಅವನ ಹೆಂಡತಿ ಗರ್ಭಿಣಿಯಾಗಿ ಒಂದು ಗಂಡು ಮಗುವನ್ನು ಹೆತ್ತಳು. ಆ ಮಗುವನ್ನು ನರಸಯ್ಯ ಪ್ರೀತಿಯಿಂದ ಸಾಕಿದನು. ಅವನು ದೊಡ್ಡವನಾಗಲು ಸುಂದರಳಾದ ಓರ್ವ ಕನ್ಯಾಮಣಿಯನ್ನು ತಂದು ಅವನಿಗೆ ಮದುವೆ ಮಾಡಿಸಿ ಸೊಸೆಯನ್ನು ಮನೆ ತುಂಬಿಸಿಕೊಂಡನು. ಕೆಲವು ದಿನಗಳು ಕಳೆಯಿತು. ಒಂದು ದಿನ ಅವರ ಮನೆಗೆ ಸೊಸೆಯ ತಮ್ಮ ಬಂದನು. ಅವನು ಹೊಸ ಮದುಮಕ್ಕಳನ್ನು ತನ್ನ ಊರಿಗೆ ಕರೆದುಕೊಂಡು ಹೋಗುವುದಾಗಿ ತಿಳಿಸಿದನು. ನರಸಯ್ಯ ಅವನೊಂದಿಗೆ ಮಗ ಸೊಸೆಯನ್ನು ಕಳುಹಿಸಿಕೊಟ್ಟನು. ದಾರಿಯಲ್ಲಿ ಅವರಿಗೆ ಒಂದು ಕಾಳಿಕಾ ದೇವಸ್ಥಾನ ಸಿಕ್ಕಿತು. ನರಸಯ್ಯನ ಮಗನು ಕಾಳಿಕಾ ಮಂದಿರಕ್ಕೆ ಹೋಗಿ ಪೂಜೆ ಸಲ್ಲಿಸಿಕೊಂಡು ಬರೋಣ ಎಂದು ಹೆಂಡತಿ ಮತ್ತು ಭಾವ ಮೈದುನನಿಗೆ ಹೇಳಿದನು. ಅವನ ಹೆಂಡತಿ, ನಾವು ಈಗ ಪೂಜಾ ಸಾಮಗ್ರಿಗಳನ್ನು ತಂದಿಲ್ಲ, ಬರಿಗೈಯಲ್ಲಿ ದೇವಾಲಯಕ್ಕೆ ಹೋಗಬಾರದು ಎಂದಳು. ಅದನ್ನು ಅವಳ ತಮ್ಮ ಅನುಮೋದಿಸಿದನು. ಆಗ ನರಸಯ್ಯನ ಮಗ, ಹಾಗಾದರೆ ನೀವು ಇಲ್ಲಿ ಕೂತಿರಿ, ನಾನು ದೇವಿಯ ದರ್ಶನ ಪಡೆದು ಬರುತ್ತೇನೆ ಎಂದು ಅವರನ್ನು ದೇವಸ್ಥಾನದ ಮುಂದೆ ಕೂಡಿಸಿ ತಾನು ದೇವಸ್ಥಾನದ ಒಳಗೆ ಹೋದನು. ದೇವಸ್ಥಾನದ ಒಳಗೆ ಎರಡು ದೊಡ್ಡ ದೀಪಗಳು ಉರಿಯುತ್ತಿದ್ದವು. ಆ ಬೆಳಕಿನಲ್ಲಿ ದೇವಿಯ ಗಂಭೀರ ವದನವು ಪ್ರಕಾಶಮಾನವಾಗಿ ಕಾಣಿಸಿತು. ನರಸಯ್ಯನ ಮಗನು ಅತ್ಯಂತ ಭಕ್ತಿಯಿಂದ ದೇವಿಗೆ ನಮಸ್ಕರಿಸಿದನು. ಆಗ ಅವನ ಶರೀರದಲ್ಲಿ ವಿದ್ಯುತ್ ಸಂಚಾರವಾದಂತಾಯಿತು. ಆವೇಶಭರಿತನಾಗಿ ದೇವಿಯ ಕೈಯಲ್ಲಿದ್ದ ಖಡ್ಗವನ್ನು ತೆಗೆದುಕೊಂಡು ತನ್ನ ಶಿರವನ್ನು ತುಂಡರಿಸಿಕೊಂಡನು. ಎಷ್ಟು ಹೊತ್ತಾದರೂ ಭಾವ ಬಾರದಿರಲು ಅವನ ಭಾವ ಮೈದುನ ಅಕ್ಕನಿಗೆ ಹೇಳಿ ದೇವಸ್ಥಾನದ ಒಳಗೆ ಹೋದನು. ಅಲ್ಲಿ ರಕ್ತದ ಮಡುವಿನಲ್ಲಿ ರುಂಡವೊಂದು ಕಡೆ ಮುಂಡವೊಂದು ಕಡೆ ಬಿದ್ದಿರುವುದನ್ನು ಭಾವನ ರುಂಡವೊಂದು ಕಡೆ ಮುಂಡವೊಂದು ಕಡೆ ಬಿದ್ದಿರುವ ಭಾವನ ಶವ ಕಾಣಿಸಿತು. ಅವನು ದೇವಿಯ ಕಡೆಗೆ ನೋಡಿದ. ಆಗ ಅವನಿಗೂ ಅವನ ಭಾವನಿಗೆ ಬಂದಂತೆ ಆವೇಶ ಬಂದಿತು. ಒಡನೆಯೇ ಅವನು ಅಲ್ಲಿ ಬಿದ್ದಿದ್ದ ಖಡ್ಗವನ್ನು ತೆಗೆದುಕೊಂಡು ತನ್ನ ತಲೆಯನ್ನು ಕಡಿದುಕೊಂಡ. ಪತಿಯನ್ನು ಕರೆತರಲು ಹೋದ ತಮ್ಮ ಬಾರದಿರಲು ನರಸಯ್ಯನ ಸೊಸೆ ಎದ್ದು ದೇವಸ್ಥಾನದ ಒಳಗೆ ಹೋದಳು. ಅಲ್ಲಿ ಅವಳಿಗೆ ತನ್ನ ಗಂಡನ ಮತ್ತು ತಮ್ಮನ ಶವಗಳು ಬಿದ್ದಿರುವುದು ಕಾಣಿಸಿತು. ಅವಳು, ದೇವಿ, ನನ್ನ ಪತಿ ಮತ್ತು ನನ್ನ ತಮ್ಮ ಏನು ತಪ್ಪು ಮಾಡಿರುವರೆಂದು ಅವರನ್ನು ಬಲಿ ತೆಗೆದುಕೊಂಡು ಅವರಿಲ್ಲದ ಮೇಲೆ ನಾನಿದ್ದೇನು ಪ್ರಯೋಜನ? ನಾನೂ ನನ್ನನ್ನು ನಿನಗೆ ಬಲಿ ಕೊಡುತ್ತೇನೆ ಎಂದು ಹೇಳಿ ಅಲ್ಲಿಯೇ ಇದ್ದ ಖಡ್ಗವನ್ನು ತೆಗೆದುಕೊಂಡು ತನ್ನ ತಲೆಯನ್ನು ತುಂಡರಿಸಿಕೊಳ್ಳಲು ಮುಂದಾದಳು. ಆಗ, ತಾಳು ಮಗಳೇ, ನಿನ್ನ ಭಕ್ತಿಯನ್ನು ಪರೀಕ್ಷಿಸಲು ನಾನು ಹೀಗೆ ಮಾಡಿದೆ. ನಿನ್ನ ಗಂಡ ಮತ್ತು ತಮ್ಮನ ರುಂಡಗಳನ್ನು ಅವರವರ ಮುಂಡಕ್ಕೆ ಜೋಡಿಸು, ಅವರು ಮರಳಿ ಬದುಕುತ್ತಾರೆ ಎಂಬ ಧ್ವನಿ ದೇವಿಯ ಮುಖದಿಂದ ಬಂದಿತು.
ಅವಳು ಆನಂದದಿಂದ ಪರವಶಳಾಗಿ ಬೇಗ ಬೇಗ ರುಂಡಗಳನ್ನು ತೆಗೆದುಕೊಂಡು ಗಂಡನ ಮುಂಡಕ್ಕೆ ತಮ್ಮನ ರುಂಡವನ್ನು, ತಮ್ಮನ ಮುಂಡಕ್ಕೆ ಗಂಡನ ರುಂಡವನ್ನು ಜೋಡಿಸಿದಳು. ಅವರು ಜೀವಂತರಾಗಿ ಎದ್ದು ಕುಳಿತರು. ಅವಳು ಗಂಡನ ಮುಖವನ್ನು ನೋಡಿದಳು. ಅವನ ಹಣೆಯಲ್ಲಿ ತಮ್ಮನು ಧರಿಸಿರುವ ನಾಮವಿತ್ತು. ತಮ್ಮನನ್ನು ನೋಡಿದಳು. ಅವನ ಮುಖದಲ್ಲಿ ಗಂಡನು ಧರಿಸಿರುವ ನಾಮವಿತ್ತು. ಆಗ ಅವಳಿಗೆ ತಾನು ಮಾಡಿದ ತಪ್ಪಿನ ಅರಿವಾಯಿತು. ಆತುರದಲ್ಲಿ ನಾನು ಮಾಡಿದ ತಪ್ಪಿಗಾಗಿ ಪಶ್ಚಾತ್ತಾಪ ಪಟ್ಟಳು. ತಮ್ಮನ ಮುಖದ ಪತಿಯನ್ನು ಹೇಗೆ ಸ್ವೀಕರಿಸುವುದು ಎಂದು ಯೋಚಿಸತೊಡಗಿದಳು. ಕತೆ ಹೇಳುವುದನ್ನು ನಿಲ್ಲಿಸಿದ ಬೇತಾಳ, ರಾಜ, ಅವರಲ್ಲಿ ಯಾರನ್ನು ಅವಳು ತನ್ನ ಪತಿಯೆಂದು ಸ್ವೀಕರಿಸಬೇಕು ಎಂದು ಪ್ರಶ್ನೆಯನ್ನು ಕೇಳಿತು. ವಿಕ್ರಮಾದಿತ್ಯನು, ಬೇತಾಳ, ನಮ್ಮ ದೇಹವನ್ನು ನಮ್ಮ ಮುಖವನ್ನು ನೋಡಿ ಗುರುತಿಸುತ್ತಾರೆ. ದೇಹಕ್ಕೆ ಶಿರಸ್ಸೇ ಪ್ರಧಾನವೆಂದು ಶಾಸ್ತ್ರಗಳು ಹೇಳುತ್ತವೆ. ಆದುದರಿಂದ ಅವಳ ಗಂಡನ ಮುಖವನ್ನು ಹೊಂದಿರುವ ದೇಹವನ್ನೇ ಅವಳು ತನ್ನ ಗಂಡನೆಂದು ಸ್ವೀಕರಿಸುವುದು ನ್ಯಾಯ ಸಮ್ಮತವಾದದ್ದು ಎಂದು ವಿಕ್ರಮಾದಿತ್ಯ ಮೌನವನ್ನು ತಾಳಿದನು. ಆಗ ಬೇತಾಳ ಅವನ ಹೆಗಲನ್ನು ಬಿಟ್ಟು ಮೇಲಕ್ಕೆ ಹಾರಿ ಮರದಲ್ಲಿ ನೇತಾಡತೊಡಗಿತು.